ಸ್ನೇಹಿತರೆ, ಶ್ರೀ ಮಾರುತಿ ಸೌಂಡ್ಸ್ ಬಂಡಾರಹಳ್ಳಿ, ಎಂ ಅಗ್ರಹಾರ ಕ್ರಾಸ್, ಮುಳಬಾಗಿಲು ತಾಲೂಕು. ಇವರು ಸುಮಾರು ವರ್ಷಗಳಿಂದ ಎಲ್ಲ ಕಾರ್ಯಕ್ರಮಗಳಿಗೆ ಸೌಂಡ್ ಸಿಸ್ಟಮ್, ಲೈಟಿಂಗ್, ಮದುವೆ ಡೆಕೋರೇಷನ್, ಶಾಮಿಯಾನ ಮತ್ತು ಪೆಂಡಲ್ ಸೌಲಭ್ಯವನ್ನ ಅತ್ಯುತ್ತಮವಾಗಿ ಒದಗಿಸಿ ಉತ್ತಮ ಹೆಸರನ್ನ ಗಳಿಸಿದ್ದಾರೆ. ಅಷ್ಟೇ ಅಲ್ಲ, ಇವರು ತಯಾರಿಸುವ ಡಿಜಿಟಲ್ ವಿದ್ಯುತ್ ಪಲ್ಲಕ್ಕಿಗಳು ಅಯ್ಯಪ್ಪ ಸ್ವಾಮಿ ಪಡಿಪೂಜೆ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ ತುಂಬಾ ಆಕರ್ಷಣೆಯನ್ನ ನೀಡುತ್ತವೆ. ಈಗಾಗಲೇ ಜಿಲ್ಲೆಯಾದ್ಯಂತ ಹಲವಾರು ಕಡೆ ಡಿಜಿಟಲ್ ವಿದ್ಯುತ್ ಪಲ್ಲಕ್ಕಿಗಳನ್ನ ತಯಾರಿಸಿ ಮಾರಾಟ ಮಾಡಿದ್ದಾರೆ. ಅಲ್ಲದೆ ಇವರು ಬಾಡಿಗೆಗೂ ಸಹ ಕೊಡುತ್ತಾರೆ. ಗುಣಮಟ್ಟ, ಭರವಸೆ ಮತ್ತು ವಿನೂತನತೆ ಇದೇ ಶ್ರೀ ಮಾರುತಿ ಸೌಂಡ್ಸ್ನ ಗುರುತು.
ಮೊದಲು ಬಾಳೆ ದಿಂಡಿನಲ್ಲಿ ತಂದು ಅಂಬಳ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ಅದನ್ನು ಕಟ್ಟಿ ಬಹಳ ಶ್ರಮ ವಹಿಸಿ ಪೂಜೆಯನ್ನು ನಿರ್ವಹಿಸ್ತಾ ಇದ್ರಿ. ಅದರ ಫೋಟೋಗಳು ಕೂಡ ನಮ್ಮಲ್ಲಿ ಇದಾವೆ, ನಮ್ಮ ಗುರುಸ್ವಾಮಿಗಳ ಬಳಿ ಇದಾವೆ. ಆ ಆ ತರದ ಕಷ್ಟ ಇಲ್ಲ ಇವತ್ತು. ಈ ತರದ ಒಂದು ಪಲ್ಲಕ್ಕಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇವರು ಬಹಳ ಚತುರರು. ಅವರ ನಮ್ಮ ತಾತ ಅಂತಲೇ ನಮ್ಮೆಲ್ಲರಿಗೂ ಊರಿಗೆ ತಾತ ಅವರು. ನಮ್ಮ ಮೂಲ ಗುರುಗಳು, ವಿದ್ಯಾ ಕಲಿಸಿದಂತ ಗುರುಗಳು ಅವರ ತಾತನವರು. ಅವರ ಒಂದು ಕೈ ಚಳಕ ಹೆಂಗಿತ್ತಂದ್ರೆ, ಅವರು ನರಸಿಂಹಸ್ವಾಮಿಯ ಒಂದು ವಿಗ್ರಹವನ್ನು ಮಾಡಿದಾಗ ಅವ್ರ ಮನೆಯಲ್ಲಿ ಅದನ್ನು ಇಟ್ಟು ಮರೆತಾಗ ಮಾಳಿಕಾಪುರ ಸ್ವಾಮಿಗಳನ್ನ ಅದನ್ನು ನೋಡಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಂತಹ ಸನ್ನಿವೇಶಗಳಿದಾವೆ. ಆ ಕಲೆ ಸ್ವಲ್ಪ ಮಟ್ಟಿಗೆ ಆ ರವಿಯಲ್ಲಿ ಸೇರ್ಕೊಂಡಿದೆ ಅಂತ ಕಾಣ್ತದೆ. ಬಹಳ ಕಲೆಯಾಗಿ ಒಂದು ವಿದ್ಯುತ್ ಅಲಂಕಾರದ ಪ್ರಭೆಗಳನ್ನು ಮಾಡ್ತಾ ಇದ್ದಾರೆ, ಮಾರಾಟನೂ ಮಾಡ್ತಾ ಇದ್ದಾರೆ. ದೇವ್ರು ಇನ್ನೂ ಒಳ್ಳೇದು ಮಾಡ್ಲಿ ಅವ್ರಿಗೆ. ಹಾ, ಚಿಕ್ಕದಾಗಿ ಅಂಬಳ ಅದರೊಳಗೆ ಕೂಡ ಕಟ್ಕೊಳ್ಳುವಂತ ಅನುಕೂಲಗಳಿದಾವೆ. ಅವ್ರಿಗೂ ಅವರ ಒಂದು ಸಂಸಾರಕ್ಕೂ ಯಾವತ್ತು ಸುಖ ಶಾಂತಿ ಕೊಳ್ಳಿ ಅಂತ ಹೇಳ್ತೀನಿ.
ಮದುವೆ, ಹಬ್ಬ ಅಥವಾ ಪೂಜಾ ಕಾರ್ಯಕ್ರಮದ ಶೋಭೆ ಹೆಚ್ಚಿಸಲು ಡಿಜಿಟಲ್ ವಿದ್ಯುತ್ ಪಲ್ಲಕ್ಕಿಗಳು, ಸೌಂಡ್ ಸಿಸ್ಟಮ್, ಲೈಟಿಂಗ್, ಮದುವೆ ಡೆಕೋರೇಷನ್, ಶಾಮಿಯಾನ ಮತ್ತು ಪೆಂಡಲ್ ಬೇಕಾದಲ್ಲಿ ಕೂಡಲೇ ಸಂಪರ್ಕಿಸಿ. ಮಾಲೀಕರು B N Ravindra, Shri Maruti sounds, Bandarahalli, M Agrahara cross, Mulbagal taluk. ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಏಳು ಎರಡು ಮೂರು ಎರಡು ಒಂದು. ಮತ್ತೊಂದು ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಏಳು ಸೊನ್ನೆ ಮೂರು ಎರಡು ಒಂದು. ಶ್ರೀ ಮಾರುತಿ ಸೌಂಡ್ಸ್, ನಿಮ್ಮ ಹಬ್ಬಕ್ಕೆ ಶೋಭೆಯ ಹೊಸ ಬೆಳಕು. ಇನ್ನು ಹೆಚ್ಚಿನ ವಿವರಗಳಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸುವ ಮೊಬೈಲ್ ನಂಬರ್ಗೆ ಕರೆ ಮಾಡಿ.